ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿಯಾಗಿ ಕುಮಾರಿ ಭಾರತಿ ಗುರುಮಾತೆಯವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿಯಾಗಿ ಕುಮಾರಿ ಸಂಗೀತ ಗುರುಮಾತೆಯು ಕೂಡ ವೇದಿಕೆ ಮೇಲೆ ಆಗಮಿಸಬೇಕು. ಕುಮಾರಿ ಅನಿತಾ ಹೊಸ್ಮನಿಯವರು ವೇದಿಕೆ ಮೇಲೆ ಬಂದು ಗುರುಮಾತೆಯರಿಗೆ ಒಂದು ಸನ್ಮಾನವನ್ನ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಶ್ರೀಮತಿ ಶಿಕ್ಷಕರಿಗೆ ಒಂದು ಸನ್ಮಾನವಾಗ್ತಾ ಇದೆ. ಹೀಗಾಗಿ ತಾವೆಲ್ಲರೂ ಜೋರಾದ ಚಪ್ಪಳಿನ ತಟ್ಟಿ ಅಭಿನಯಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನೀವು ಆ ಕಡೆ ಹೋಗಿ. ಈ ಕಾರ್ಯಕ್ರಮ ಇಲ್ಲಿವರೆಗೆ ಒಂದು ನಡೀತಾ ಇದೆ, ಇನ್ನು ಮುಂದೆ ಕೂಡ ನಡೀತದೆ. ಈ ಕಾರ್ಯಕ್ರಮಕ್ಕೆ ಮೂಲ ಬೆನ್ನೆಲುಬು ಯಾರಪ್ಪ ಅಂತಂದ್ರೆ ಈ ಗೌರಿಶಂಕರ ಶಾಲೆಯ ಗುರುಮಾತೆಯರು ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ತಿಂಗಳವರೆಗೆ ಮಕ್ಕಳಿಗೆ ತಾವು ಸ್ಟೆಪ್ಸ್ ಗಳನ್ನ ಹೇಳ್ಕೊಟ್ಟು ಶ್ರಮವನ್ನ ವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಲಿ ತುಂಬವಾದ ಒಂದು ಅಗಾಧವಾದ ಪಾತ್ರವಿರುತ್ತದೆ. ಹಾಗೇನೆ ಇಲ್ಲಿ ನಾವೆಲ್ಲ ಬೇರೆ ಶಾಲೆಯಲ್ಲಿ ಬೆಲ್ ಆದ ತಕ್ಷಣ ಮನೆಗೆ ಹೋಗ್ತೇವೆ. ಆದ್ರೆ ಇಲ್ಲಿ ವೇದಿಕೆ ಮೇಲೆ ಒಂದು ಸನ್ಮಾನಗೊಳ್ಳುತ್ತಿರುವಂತ ಎಲ್ಲ ಗುರುಮಾತೆಯರು ಕೂಡ ತಮ್ಮ ಅವಧಿ ಮುಗಿದರೂ ಕೂಡ ಹೆಚ್ಚಿನ ಕೆಲಸವನ್ನ ಮಾಡಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಲಿಕ್ಕೆ ಮೂಲಭೂತವಾಗಿ ಕಾರಣೀಭೂತರಾಗಿರ್ತಾರೆ. ತಾವೆಲ್ಲರೂ ಜೋರಾದ ಚಪ್ಪಾಳೆ ತಟ್ಟಿ ಗುರುಮಾತೆಯರಿಗೆ ಅಭಿನಂದಿಸಬೇಕು. ಇನ್ನು ಅಗಾಧವಾದ ಒಂದು ಅದ್ಭುತವಾದ ಕಲಾ ನೃತ್ಯಗಳಿವೆ. ಹೀಗಾಗಿ ಯಾರು ಕೂಡ ಹಾಗೆ ಹೋಗ್ಬಾರ್ದು. ಈಗ ಸ್ಟಾರ್ಟ್ ಆಗಿದ್ರೆ ಇನ್ನ ಅಭಿ ಪಿಕ್ಚರ್ ಬಾಕಿ ಹೈ ಅಂತಕ್ಕಂಥ ಮಾತಿದೆ. ಇನ್ನ 11 12 ತನ ಅದ್ಭುತವಾದ ಡ್ಯಾನ್ಸ್ಗಳು. ಶಾಲೆಯ ಹಿಂದ್ಗಡೆ ಒಂದು ಪ್ರಸಾದ ವ್ಯವಸ್ಥೆ ಇರ್ತದೆ. ಯಾರಿಗಾದ್ರೂ ಹಸುವಾಗಿತ್ತಪ್ಪ ಅಂದ್ರೆ ಪ್ರಸಾದನ ತೆಗೆದುಕೊಂಡು ಈ ಕಡೆಗೆ ಬರಬೇಕು. ಯಾಕಂದ್ರೆ ನಿಮ್ಮ ಮಕ್ಕಳು ಬಹಳಷ್ಟು ದಿನಗಳವರೆಗೆ ಬೈಸ್ಕೊಂಡು ಹೊಡೆಸ್ಕೊಂಡು ಗುರು ಮಾತೆಯರಿಂದ ಡ್ಯಾನ್ಸ್ ಅನ್ನ ಕಲ್ತಿರ್ತಾರೆ. ಹೀಗಾಗಿ ತಾವೆಲ್ಲ ಪಾಲಕರೊಂದವರು ಇಲ್ಲಿ ಕಾರ್ಯಕ್ರಮದಲ್ಲಿ ತಾವು ಇನ್ನು ಮುಗಿಯೋರಿಗೆ ಕೂಡ ಇದ್ದು ಈ ಕಾರ್ಯಕ್ರಮನ ಸಂಪೂರ್ಣವಾಗಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಎಲ್ಲರೂ ಮಗದೊಮ್ಮೆ ಜೋರಾದ ಚಪ್ಪಾಳೆನ ತಟ್ಟಬೇಕು. ಜೋರಾದ ಚಪ್ಪಾಳೆ ಬರಲಿ. ಗುರು ಮಾತೆಯರಿಗೆ ತಮ್ಮ ಚಪ್ಪಾಳೆನೇ ಒಂದು ಭೂಷಣ ಅಂತ ಹೇಳ್ಬೋದು.